ಧರ್ಮ ಸಾಧನೆ ಮಾಡ್ತೇವೆ. ಇನ್ನೊಬ್ಬರು ನೋಡಿ ತಾಪ ಆಗುತ್ತಿತ್ತು ಅಂದ್ರೆ ಏನ್ ಮಾಡೋದು? ತಗೊಂಡು ಏನ್ ಮಾಡೋದು? ಏನ್ ಮಾಡೋದು ಹೇಳಿ? ತಾಪ ಆಗಬಾರದು ಮನುಷ್ಯಾಗ. ಧರ್ಮ ಅಂದ್ರೇನು? ಸಂತೋಷ ಪಡೋದು, ಸಂತೋಷ ಪಡೋದು, ಸಂತೋಷ ಪಡೋದು. ದೇಹ, ನನ್ನ ದೇಹ ಹೇಗೆ ಪವಿತ್ರ, ನಿಮ್ಮ ದೇಹವೂ ಪವಿತ್ರ. ನನ್ನ ಮನಸ್ಸು ಹೇಗೆ ಅಮೌಲ್ಯ, ನಿಮ್ಮ ದೇಹವೂ ಅಮೌಲ್ಯ. ನನ್ನ ತಲೆ ಹೇಗೆ ಚಲೋ ಅದ, ನಿಮ್ಮ ತಲೆಯೂ ಹಾಗೆ ಚಲೋ ಅದ. ಎಲ್ಲರೂ ಅಷ್ಟೇ. ಇದನ್ನ ಅನುಭವಿಸ್ತಾ ಹೊರಟೇವಿ ಅಂದ್ರೆ I am as rich as you are, I am as bliss filled as you are, I am almost a god as you are. ಯಾರಿಲ್ಲಿ ಮನುಷ್ಯರಲ್ಲ. ತಿಳಿದ ಬಳಕ ನನ್ನ ದೇಹವೇ ದೇವರದಂದ ಬಳಕ ನಾಯಾಕ ದೇವರಲ್ಲ? ನಿಮ್ಮ ಮನಸ್ಸು ನಿಮ್ಮ ಬುದ್ಧಿಗಳೇ ದೇವರಂದ ಬಳಕ, ದೇವರ ಕೃತಿಗಳಂದ ಬಳಕ ನೀವ್ಯಾಕೆ ದೇವರಲ್ಲ? ಗೊತ್ತಿಲ್ಲ. ಇದು ಬರೇ ತುಚ್ಛ ಅಂತ ಗೊತ್ತಾತೆ ವಿನಃ ಇದು ಭಗವತ್ ಕೃತಿ ಅಂತ ಗೊತ್ತಾಗಲಿಲ್ಲ. ಮನಸ್ಸ ತುಚ್ಛ ಅಂತ ಕಂಡತೆ ವಿನಃ ಮನಸ್ಸಿನ ಸತ್ವ ಗೊತ್ತಾಗಲಿಲ್ಲ. ಇದನ್ನ ಗೊತ್ತು ಮಾಡಿಕೊಳ್ಳದೆ ಇರೋದರಿಂದ ಈ ದೇಹ, ಈ ಮನಸ್ಸ, ಈ ಬುದ್ಧಿಗಳನ್ನ ತುಚ್ಛ ವಸ್ತುಗಳ ಮೇಲೆ ಹೀಗ ನಿವಾಳಿಸ್ತೇವೆ. ಅದಕ್ಕೆ ಮನುಷ್ಯ ಅಸಂತುಷ್ಟನಾದ, ಅಶಾಂತನಾದ. ಇನ್ನು ಶಾಂತಿ ಯೋಗ ಆಗಬೇಕಾಗಿತ್ತು ಅಂದ್ರೆ ಇವುಗಳ ಮಹತಿಯನ್ನ ತಿಳ್ಕೋಬೇಕಾಗ್ತದೆ. ದೇಹ ಎಷ್ಟು ಮಹತ್ವದ್ದು, ಮನಸ್ಸು ಎಷ್ಟು ಮಹತ್ವದ್ದು, ಬುದ್ಧಿ ಎಷ್ಟು ಮಹತ್ವದ್ದು, ಇದನ್ನು ನಾವು ತಿಳ್ಕೊಂಡಿರಬೇಕು. ಇವು ಬಹಳ ಅಮೌಲ್ಯ. ಕಾಯವೇ ಕೈಲಾಸ. ಇಂದಿನ ಸೂತ್ರ ಇದು, ಕಾಯವೇ ಕೈಲಾಸ. ಕಾಯ ಅಂದ್ರೆ ಹೊರಗಿನ ಕಾಯ, ಒಳಗಿರುವ ಸೂಕ್ಷ್ಮ ಕಾಯ, ಅದರ ಹಿಂದಿರುವಂಥ ಜ್ಞಾನಕಾಯ, ಇವು ಮೂರು ಕೈಲಾಸ. ಇವು ಬಹಳ ಅಮೌಲ್ಯ. ಇದು ಪರಮಾತ್ಮನ ಸ್ಥಾನ, ಪರಮಾತ್ಮನ ಕಾಣಿಕೆ. ಎಷ್ಟು ಭಾವ ಬಂದು ಬಿಟ್ರೆ ನಮ್ಮ ಜೀವನ ತನ್ನಷ್ಟಕ್ಕೆ ತಾನೇ ಪರಿವರ್ತನೆ ಆಗುತ್ತೆ. ಆ ಬಳಿಕ ರಾಗ, ದ್ವೇಷ, ಮಾತ್ಸರ್ಯ ತನ್ನಷ್ಟಕ್ಕೆ ತಾನೇ ಬದಲಾಗಿ ಹೋಗ್ತದೆ. ಇದೊಂದು ಸೂತ್ರ ಇದು, ಕಾಯವೇ ಕೈಲಾಸ. ಸುಮ್ಮನೆ.